ಇವತ್ತು ನಮ್ಮ ರಾಷ್ಟ್ರಪಿತಾಮ ಮಹಾತ್ಮ ಗಾಂಧೀಜಿಯವರ ದಿನದ ಅಂಗವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರ ನೇತೃತ್ವದ ಈ ಒಂದು ಗಾಂಧಿ ಜಯಂತಿಯ ವಿಶೇಷವಾದ ಈ ಅಕ್ಟೋಬರ್ ಎರಡರಂದು ಕರ್ನಾಟಕದಲ್ಲಿ ಇವತ್ತು ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಸ್ವಚ್ಛತಾ ಆಂದೋಲನದ ಒಂದು ಅರಿವನ್ನು ಜೊತೆಗೆ ಇವತ್ತೇನು ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶಗಳನ್ನು ಈ ನಾಡಿಗೆ ಈ ದೇಶಕ್ಕೆ ನೀಡಬೇಕು ಅವರ ಒಂದು ಮೂಲ ಉದ್ದೇಶ ಇವತ್ತೇನು ಈ ಈ ದೇಶದ ಸ್ವಾತಂತ್ರ್ಯವನ್ನು ಕಂಡುಕೊಳ್ಳುವಂಥದ್ದರಲ್ಲಿ ಅವಿಷ್ಯಂತ ಸ್ವಾತಂತ್ರ್ಯವನ್ನು ತಂದುಕೊಡುವ ಜೊತೆಗೆ ಈ ದೇಶದ ರಕ್ಷಣೆಗಾಗಿ ಇವತ್ತು ಅನೇಕ ಅವರ ಆದರ್ಶಗಳನ್ನು ಇವತ್ತು ನಾವು ಮುಗಿಟ್ಟುಕೊಂಡಿದ್ದಾರೆ ಆ ಆದರ್ಶದಲ್ಲಿ ಮುಖ್ಯವಾಗುವಂಥದ್ದು ಇವತ್ತು ಸ್ವಚ್ಛತೆ ಆ ಸ್ವಚ್ಛತೆ ಬಗ್ಗೆ ಇವತ್ತು ನಾವೆಲ್ಲ ಅರಿವನ್ನು ಮೂಡಿಸುವಂಥ ಕಾರ್ಯ ಆಗಬೇಕು ಆ ನಿಟ್ಟಿನಲ್ಲಿ ಇವತ್ತು ಗ್ರಾಮಗಳು ಸ್ವರಾಜ್ಯ ಆಗಬೇಕು ಗ್ರಾಮದಿಂದಲೇ ಈ ದೇಶದ ಒಂದು ಪ್ರಗತಿಯನ್ನು ಮಾತಲ್ಲ ಯಾಕೆ ಹೇಳಿದ್ದಾರೆ ಅಂದರೆ ಇವತ್ತು ಗ್ರಾಮ ಸ್ವರಾಜ್ಯ ಆದರೆ ದೇಶ ಉಪಾರ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಏನು ಮಹಾತ್ಮ ಗಾಂಧೀಜಿಯವರ ಅಥವಾ ಆದರ್ಶಗಳನ್ನು ತಗೊಂಡು ಇವತ್ತು ನಾವು ವಿಶೇಷವಾದ ಮೂನ್ ಮತಕ್ಷೇತ್ರದ ಏನು ಇವತ್ತು ಇಳಿಕಲ್ ತಾಲೂಕಿನಲ್ಲಿ ಒಂದು ಬಹಿರಂಗ ಸಮಾರಂಭವನ್ನು ಏರ್ಪಡಿಸಿ ಸ್ವಚ್ಛತಾ ಆಂದೋಲನದ ಬಗ್ಗೆ ಅರಿವನ್ನು ಮೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಇದು ವಿಶೇಷವಾದ ಉಪನ್ಯಾಸ ಈಗಾಗಲೇ ನಮ್ಮ ಅಲ್ಲಮ್ಮ ಅವರು ನೃತ್ಯ ಪ್ರಾಚಾರ್ಯರು ಇವತ್ತು ಆಗಮಿಸಿ ಅವರ ಸಂದೇಶವನ್ನು ಇವತ್ತು ಕೇಳಲು ಸಾಯಂಕಾಲ ಐದು ಗಂಟೆಗೆ ಲಿಟಲ್ ನಗರದ ಕಂಠಿ ಸರ್ಕಲ್ನಲ್ಲಿರುವ ಒಂದು ವಿಶೇಷ ಸಭೆಯನ್ನು ಮಹಾತ್ಮ ಗಾಂಧೀಜಿಯವರ ಅವರ ಜಯಂತಿ ಇದರಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಗೋಸ್ಕರ ಇವತ್ತು ಪ್ರಬಂಧ ಸ್ಪರ್ಧೆಯನ್ನು ಮಹಾತ್ಮ ಗಾಂಧೀಜಿಯವರ ಕುರಿತು ಅವರ ಜೀವನ ಚರಿತ್ರೆ ಬಗ್ಗೆ ಅನೇಕ ಇವತ್ತು ಪದವಿ ಪೂರ್ವ ಕಾಲೇಜು ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳು ಇವತ್ತು ಪ್ರಬಂಧದಲ್ಲಿ ಭಾಗವಹಿಸಿ ಇವತ್ತು ಪ್ರಶಸ್ತಿ ಕೂಡ ವಿತರಣೆಯನ್ನು ಮಾಡಿದ್ದೇವೆ ಅವರೆಲ್ಲರಿಗೂ ಕೂಡ ಈ ಭಾರತ ದೇಶದ ತತ್ವ ಏನು ಏನಿವತ್ತು ಮಹಾತ್ಮ ಗಾಂಧೀಜಿಯವರ ಹೇಳಿದ ತತ್ವ ಆದರ್ಶಗಳನ್ನು ಅರ್ಥ ಮಾಡಿಕೊಂಡು ಅವೆಲ್ಲ ನಡೆಯುವಂಥವರಾಗುತ್ತೆ ಯಾಕಂದರೆ ವಿವಿಧ ಧರ್ಮಗಳಲ್ಲಿ ಧಾರ್ಮಿಕ ಪಠನಗಳನ್ನು ಕೂಡ ಇವತ್ತು ಇಲ್ಲಿ ನಡೀತಾ ಇದೆ ವಿವಿಧ ಧರ್ಮದ ಗುರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಆ ಧರ್ಮಗುರುಗಳ ಸಂದೇಶವನ್ನು ಅವರ ಆದರ್ಶಗಳನ್ನು ನಾವೆಲ್ಲ ಅರ್ಥಗೊಂಡು ಏನು ಭಾರತ ದೇಶದ ತತ್ವ ಇವತ್ತು ಪವಿತ್ರವಾದ ಸಂವಿಧಾನ ಏನು ಪ್ರಜಾಪ್ರಭುತ್ವ ಇವತ್ತು ಜಾತ್ಯತೀತ ತಳಹಾದಿ ಮೇಲೆ ಜನರಿಗಾಗಿ ಜನರಿಗೋಸ್ಕರ ಜನರಿಗೆಂದು ಏನು ಕೊಟ್ಟಿರುವಂಥ ಒಂದು ಪ್ರಜಾಪ್ರಭುತ್ವ ತಳಹಾದಿ ಮೇಲೆ ನಾವು ಸುಖ ಸುಖಿರೋ ಭವಂತು ಅನ್ನೋ ಹಾಗೆ ಎಲ್ಲ ಜನಾಂಗದ ಎಲ್ಲ ಧರ್ಮೀಯರ ಒಂದು ಶಾಂತಿಯನ್ನು ಬಯಸುವಂಥ ಏನು ಕರ್ನಾಟಕ ರಾಜ್ಯ ಇವತ್ತು ಶಾಂತಿಯ ತೋಟ ಆಡಿಸಿಕೊಳ್ತಾರೆ ಆ ಶಾಂತಿಯ ತೋಟವನ್ನು ಇದೇ ರೀತಿ ರಕ್ಷಣೆ ಮಾಡಿಕೊಂಡು ಹಿಡಿಯುವಂಥ ನಿಟ್ಟಿನಲ್ಲಿ ಇವತ್ತು ಸಾಯಂಕಾಲ ಐದು ಗಂಟೆಗೆ ಒಂದು ವಿಶೇಷವಾದ ಸಭೆ ಇದೆ ಅದಕ್ಕೆ ನಾನು ಇಡೀ ಮತಕ್ಷೇತ್ರದ ಜನತೆಗೆ ಇಳಿಕಲ್ ನಗರದ ಜನತೆಗೆ ನಾನು ಆಹ್ವಾನವನ್ನು ಕೊಡ್ತೇನೆ ನಾವೆಲ್ಲರೂ ಬಂದು ಈ ಒಂದು ವಿಶೇಷವಾದ ಏನು ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಏನು ಒಂದು ಸಂದರ್ಭದಲ್ಲಿ ತಾವು ಕೂಡ ಭಾಗವಹಿಸಿ ಅವರ ತತ್ವ ಆದರ್ಶಗಳನ್ನು ಪಾಲನೆ ಮಾಡಿ ಈ ದೇಶದ ರಕ್ಷಣೆ ಈ ದೇಶದ ಇತಿಹಾಸವನ್ನು ಈ ದೇಶದ ಶಕ್ತಿಯನ್ನು ತುಂಬುವಂಥ ಈ ದೇಶದ ಒಂದು ರಕ್ಷಣೆಯನ್ನು ಮಾಡುವಂಥ ಸ್ವಚ್ಛತಾ ಆಂದೋಲನವನ್ನು ಮಾಡುವಂಥ ನಾವೆಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸು ಮಾಡೋದು ನಾವೆಲ್ಲ ಆಗಮಿಸಬೇಕು ಅಂತೇಳಿ ಮತ್ತೊಮ್ಮೆ ಕರೆ ಕೊಡಿ ಮತ್ತೊಮ್ಮೆ ಎಲ್ಲರಿಗೂ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಶುಭಾಶಯಗಳನ್ನು ಮತ್ತು ನಮ್ಮ ದೇಶಕ್ಕಂಥ ಅಪರೂಪ ರಾಜ್ಯಗಳ ವಿಶೇಷವಾದ ನಮ್ಮ ದೇಶದ ಪ್ರಧಾನಿಗಳಾದಂಥ ಲಾಲ್ ಶೇಷ್ ಶಾಸ್ತ್ರಿಯವರ ಜಯ ಶುಭಾಶಯಗಳನ್ನು ಕೋರಿ ನನ್ನ ಯಾರು ಮಾತು ತ್ಯಾಂಕ್ ಯು